ನಾನು ಈ ಒಂದು ಹೋಟ್ಲಿಗೆ ತುಂಬ ರುಚಿಕಟ್ಟಾದ ಊಟವನ್ನು ಮಾಡ್ತಾಯಿದ್ದೇನೆ. ನಾನು ಈ ಹೋಟ್ಲಿಗೆ ತುಂಬ ರೆಗ್ಯುಲರ್ ಬರ್ತಾಯಿದ್ದೇನೆ. ಮುದ್ದೆ ಮತ್ತು ರೊಟ್ಟಿ ಅಂತಲೂ ತುಂಬ ಚೆನ್ನಾಗಿರುತ್ತೆ. ಆದರೆ ಕ್ವಾಲಿಟಿ ಮತ್ತು ಇದರಲ್ಲಿ ಯಾವುದೇ ಕಾಂಪ್ರಮೈಸ್ ಮಾಡಿಲ್ಲ. ಬಟ್ ರೇಟ್ ಅಂತೂ ವೆರಿ ರೀಸನಬಲ್ಲು. ರಿಯಲಿ ಇದು ಮಧ್ಯಮ ವರ್ಗಕ್ಕೆ ತುಂಬ ಒಂದು ಉಪಯೋಗ ಆದ ಒಂದು ಊಟ ಕೊಡ್ತಾರೆ ಖಂಡಿತವಾಗಿಯೂ. ಅದಕ್ಕೆ ನಾನು ಈ ಒಂದು ಮೂಲಕ ಅವ್ರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೇನೆ.
Thank you sir. ಸುತ್ತಮುತ್ತ ಬಂದರೆ ಪ್ಲ್ಯಾನ್ ಮಾಡಿ, ಈ ಥರ ವೆಜ್ ವೀಡಿಯೋಗಳಿಗೆ ಸಪೋರ್ಟ್ ಮಾಡಿ. ನಾನ್ ವೆಜ್ ಹಾಕ್ತೀಯಾ ವೆಜ್ ಹಾಕಲ್ಲ ಅಂತಿದ್ರಲ್ಲ, ಹಾಕಿದ್ದೀನಿ. Hi hello everyone, welcome back to Thaja street food. ಗುರು, ರೊಟ್ಟಿ ಅಂದರೆ ಖಡಕ್ ಇರಬೇಕು, ಕಡಿಮೆ ಪ್ರೈಸಲ್ಲಿ ಹೊಟ್ಟೆ ತುಂಬಬೇಕು ಅಂದರೆ ನಾನು ಹೇಳೋ ಜಾಗಕ್ಕೆ ಬನ್ನಿ. ಗಿರಿನಗರ ಹತ್ರ ಮನೆ ರೊಟ್ಟಿ ಅಂದ್ಬಿಟ್ಟು ಒಂದು ಜಾಗ ಇದೆ. ಇಲ್ಲಿ ನಿಮಗೆ ಮಧ್ಯಾಹ್ನ ಮತ್ತು ರಾತ್ರಿ ವೆಜ್ ಊಟ ಸಿಗುತ್ತೆ. ಮತ್ತೆ ಮಂಡ್ಯ ಸ್ಟೈಲು, ನಾವು ಉತ್ತರ ಕರ್ನಾಟಕ ಸ್ಟೈಲ್ ಎರಡು ಸ್ಟೈಲ್ ಊಟ ಸಿಗುವಂಥ ಜಾಗ ಇದು. ಸೊ ಮಧ್ಯಾಹ್ನ ಜನ ಜಾಸ್ತಿನೇ ಇರ್ತಾರೆ, ಯಾಕಂದರೆ ಇಲ್ಲಿ ಸಿಗುವಂಥ ಒಂದು ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುವಂಥ ಒಂದು ರೊಟ್ಟಿಗಳು, ಮುದ್ದೆ, ರೈಸು, ಈ ಥರ ಒಂದು ಊಟನ ತಿನ್ನೋದಕ್ಕೆ ಬರುವಂಥ ಜನ ಜಾಸ್ತಿ. ಸೊ ನಾವು ಕಡೆ ಬಂದಿರೋಂಥದ್ದು ಇವತ್ತು ಈ ಒಂದು ಊಟ ಮಾಡೋದಕ್ಕೆ, ವೆಜ್ ಊಟ, ಭರ್ಜರಿ ರೊಟ್ಟಿ ಊಟ. ಸೊ ಬನ್ನಿ ಹೋಗೋಣ, ಒಂದರ ಹತ್ರ ಮಾತಾಡ್ಕೊಂಡು ಹೆಚ್ಚಿನ ಡೀಟೇಲ್ ತಿಳಿಸ್ತೀನಿ. ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸುತ್ತಮುತ್ತ ಬಂದರೆ ಬಂದು ಟ್ರೈ ಮಾಡಿ. ಗಿರಿನಗರ ಅವಲಳ್ಳಿ ಪಾರ್ಕ್ ಇದೆಯಲ್ಲ, ಅದ್ರ ಹತ್ರನೇ ಬರುವಂಥದ್ದು. ಸೊ ಬನ್ನಿ.
ನೀರು ಕೊಡಿ.
Rotti Mane hotel ಹೆಸರು. ವಿಡಿಯೋ ಗಿರಿನಗರ ವಿಡಿಯೋ ಪಾರ್ಕ್ ಹತ್ರ ಇದೆ ಹೋಟ್ಲು. ಬಿಸಿ ಬಿಸಿ ರಾಗಿ ಮುದ್ದೆ ಇದೆ, ಜೋಳದ ರೊಟ್ಟಿ ಇದೆ, ರಾಗಿ ರೊಟ್ಟಿ ಇದೆ. ಮತ್ತು ಪಲ್ಯ ದಿನ ಒಂದೊಂದು ಥರ ಪಲ್ಯಗಳು ಚೇಂಜ್ ಆಗ್ತಾ ಇರುತ್ತೆ.
ಹ್ಞೂ
ವೈಟ್ ರೈಸ್ ಇರುತ್ತೆ, ಬೋಂಡ ಇರುತ್ತೆ.
ಬೆಳಗ್ಗೆ ಮಧ್ಯಾಹ್ನ ಎರಡು ಊಟ ಸಿಗುತ್ತಾ?
ಇಲ್ಲ, ಬೆಳಗ್ಗೆ ಇಲ್ಲ, ಮಧ್ಯಾಹ್ನ ಮಾತ್ರ.
ಮಧ್ಯಾಹ್ನ ಮಾತ್ರ.
ಮಧ್ಯಾಹ್ನ ಮತ್ತು ನೈಟ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಏನು ರೇಟ್ ಇದೇನು ಇದೆ ಐಟಮು, ನೈಟು ಕೂಡ ಇದೇ ಐಟಮ್ ಸಿಗುತ್ತೆ.
ಸೇಮ್ ಐಟಮು.
ರೈಸ್ ಮತ್ತು ಎಕ್ಸ್ಟ್ರಾ ಸಿಗುತ್ತೆ ನೈಟಲ್ಲಿ.
ಓಕೆ. ಸೊ ಇದು ಉತ್ತರ ಕರ್ನಾಟಕ ಹೋಟ್ಲು ನಾರ್ಮಲ್ ಆಗಿ, ಅದ್ರ ಜೊತೆಗೆ ನಿಮಗೆ ಮಂಡ್ಯ ಮೈಸೂರು ಸ್ಟೈಲ್ ಊಟನೂ ಸಿಗುತ್ತೆ.
ಹೌದು. ಇಲ್ಲ, ಆ ಥರ ರಾಗಿ ಬಿಸಿ ಬಿಸಿ ರಾಗಿ ಮುದ್ದೆ ಸಿಗುತ್ತೆ ಮಂಡ್ಯ ಸೈಡಲ್ಲಿ.
ಓಕೆ.
ಹೌದು ಹೌದು, ಇಲ್ಲೇ ಹಿಂದ್ಗಡೆ ಮಾಡ್ತಾರೆ ನೋಡಿ.
ರೊಟ್ಟಿ ಎಲ್ಲ ಇಲ್ಲೇ ಮೇಕಿಂಗ್ ಮಾಡೋದಾ? ಓ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ
ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ.
ಇದೆ ಅಲ್ವಾ? ಖಡಕ್ ರೊಟ್ಟಿ,
ಹಾಂ, ಮೇಲ್ಗಡೆ ಇದೆ ಕಡಕ್ ರೊಟ್ಟಿ ಇದೆ, ಅದೇ ಕಡಕ್ ರೊಟ್ಟಿ.
ಅದೇ ಖಡಕ್ ರೊಟ್ಟಿ. ಓಕೆ. ಅದಕ್ಕೆ ನಾರ್ಮಲಾಗಿ ಏನು ಏನು ಹಾಕ್ಕೊಡ್ತೀರಾ?
ಅದಕ್ಕೆ ಪಲ್ಯಗಳೇ ಸಿಗುತ್ತೆ, ಬಿಸಿ ಬಿಸಿ ಪಲ್ಯ, ಶೇಂಗಾ ಚಟ್ನಿ ಮತ್ತು ಎಣ್ಗಾಯಿ ಬದನೆಕಾಯಿದು ಪಲ್ಯ ಇರುತ್ತೆ, ಕಾಳು ಪಲ್ಯ ಇರುತ್ತೆ, ಮತ್ತು ಸೊಪ್ಪಿನ ಪಲ್ಯ ಇರುತ್ತೆ ಮುದ್ದೆಗೆ.
ಹಾಂ, ಅಂದರೆ ಹಾಂ ಹಾಂ ಹ್ಞೂ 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 ನಿಮ್ಮ ಹೋಟ್ಲಲ್ಲಿ ನಾರ್ಮಲಾಗಿ ಈ ಪಲ್ಯಗಳದ್ದೇ ವೆರೈಟಿ ಜಾಸ್ತಿ.
ಆ ಪಲ್ಯಗಳು ದಿನ ಒಂದೊಂದು ಥರ ಪಲ್ಯಗಳು ಚೇಂಜ್ ಆಯ್ತಾ ಹೋಗುತ್ತೆ.
ಮೇಡಮ್ ನಿಮಗೆ ಅಕ್ಕಿ ರೊಟ್ಟಿ ಇಲ್ಲೇನಾ?
ಒಂಥರ ಎರಡು ಥರ ಸಿಕ್ಕರೆ ಹೆಚ್ಚು. ಬೇರೆ ಕಡೆ ನಿಮ್ಮ ಹತ್ರ ನಾಲ್ಕು ಐದು ಥರ ಪಲ್ಯಗಳು ಇರ್ತವೆ ಅಲ್ಲ?
ಹೌದು ಹೌದು, ಎರಡು ಮೂರು ಥರ ಪಲ್ಯ ಕಂಟಿನ್ಯೂಸ್ಲಿ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ.
ಟೈಮಿಂಗ್ಸ್ ಕರೆಕ್ಟಾಗಿ ಬಂದರೆ ನಾಲ್ಕು ಥರನೂ ಪಲ್ಯ ಸಿಗುತ್ತೆ.
ಹ್ಞೂ
ಟೈಮಿಂಗ್ಸ್ ಮೀಲ್ ಬಂದರೆ ಎರಡು ಪಲ್ಯ ಸಿಗುತ್ತೆ.
ಯಾವ ಜಾಸ್ತಿ ಪಲ್ಯ ಇಷ್ಟ ಜನ ಇಲ್ಲಿ?
ಎಣ್ಗಾಯಿ ಜಾಸ್ತಿ ಹೋಗುತ್ತೆ,
ಕಾಳು ಎಣ್ಣೆ
ಕಾಳು ಎಣ್ಗಾಯಿ.
ಕಾಳು ಎಣ್ಗಾಯಿ.
ಟೈಮಿಂಗ್ಸ್ ಎಲ್ಲ ಹೆಂಗೆ ಇದು?
ಮಧ್ಯ
ಸರ್ ಬೆಳಿಗ್ಗೆ ಹನ್ನೊಂದುವರೆ, ಮಧ್ಯಾಹ್ನ ಬೆಳಿಗ್ಗೆ ಹನ್ನೊಂದುವರೆಯಿಂದ ಇನ್ನ ರಾತ್ರಿ ಹತ್ತು ಗಂಟೆ ಗಂಟೆ ಇರುತ್ತೆ.
ರಾತ್ರಿ ಹತ್ತು ಗಂಟೆವರೆಗೂ ಇರ್ತೀರಾ?
ಹೌದು,
ಕಂಟಿನ್ಯೂನಾ ಇದು ಹೇಗೆ?
ಕಂಟಿ ಕಂಟಿನ್ಯೂ ಕಂಟಿನ್ಯೂ
ಹಾ, ಕಂಟಿನ್ಯೂ.
ನಾಲ್ಕು ಗಂಟೆ ಐದು ಗಂಟೆಗೆ ಬಂದರೆ ಊಟ ಸಿಗುತ್ತಾ?
ಹೌದು, ಸಿಗುತ್ತೆ.
ಸೂಪರ್ ಸರ್, ಪರವಾಗಿಲ್ಲ,
ನಾಲ್ಕು ಗಂಟೆ ಐದು ಗಂಟೆ ಬಂದ್ರೂ ಕೂಡ ಊಟ ಸಿಗುತ್ತೆ.
ಊಟ ಸಿಗುತ್ತೆ.
ಆದರೆ ಒಂದು ಐಟಮ್ ಖಾಲಿ ಆಗಿರುತ್ತೆ, ಯಾವ್ದಾರ ಒಂದು ಪಲ್ಯ ಐಟಮು, ಮಿಕ್ಕಿದ ಎಲ್ಲ ಐಟಮು ಇರುತ್ತೆ.
ಹಾಂ, ಸೊ ಇಲ್ಲಿರೋದೆಲ್ಲ ಅಡುಗೆ ಇಲ್ಲೇ ಮಾಡೋದಾ ಅಥವಾ ಹೊರಗಡೆಯಿಂದ?
ಎಲ್ಲ ಇಲ್ಲೇ ಮಾಡೋದು.
ಇಲ್ಲ, ಕೌಂಟ್ ರೂಮ್ ಇದೆ,
ಓಕೆ.
ಸಪ್ರೇಟ್ ರೂಮ್ ಐತೆ
ಅಲ್ಲಿ ಮಾಡ್ತೀವಿ ಅಡುಗೆ
ಹ್ಞೂ ಹ್ಞೂ ಹ್ಞೂ
ಅಡುಗೆ ಮಾಡೋದು.
ಎಲ್ಲ ಮಾಡ್ತೀವಿ.
ಹ್ಞೂ
ಅಲ್ಲಿ
ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ ಎಲ್ಲ ಇಲ್ಲೇ ಬಿಸಿ ಬಿಸಿಯಾಗಿ ಇಲ್ಲೇ ಹೋಗುತ್ತೆ.
ಹ್ಞೂ ಇಲ್ಲೇ ಮಾಡೋದು.
ಹ್ಞೂ
ಸರಿ ಸರ್, ಓಕೆ. ರೇ ರೇಟೆಲ್ಲ?
ಎಲ್ಲ ರೈಟ್ ಎಲ್ಲ
ರೈಟೆಲ್ಲ ಮಾಮೂಲಿ ಪಲ್ಯ ಸೇರಿದ್ರೆ ಎಲ್ಲ ಇಪ್ಪಿಪ್ಪತ್ತು ರೂಪಾಯಿ.
ಹ್ಞೂ
ರೊಟ್ಟಿ ಮುದ್ದೆನೂ ಇಪ್ಪತ್ತು, ರೊಟ್ಟಿಗಳೆಲ್ಲ ಯಾವುದೇ ರೊಟ್ಟಿ ತೊಗೊಂಡ್ರು ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ.
ರೈಸ್ ಮಾಮೂಲಿ ನಲ್ವತ್ತು. ಮಜ್ಜಿಗೆ ಇರುತ್ತೆ, ರಸಮ್ ಇರುತ್ತೆ, ವೆರೈಟಿ.
ಎರಡು ರೊಟ್ಟಿ ಎರಡು ಪಲ್ಯ ನಲ್ವತ್ತು ರೂಪಾಯಿ.
ಎರಡು ರೊಟ್ಟಿ ಎರಡು ಪಲ್ಯ.
ಹಾ
ಹ್ಞೂ ಹಾಂ, ಪಲ್ಯ ಸೇರಿ
ಸೊ ಪಲ್ಯ ಸೇರಿ ನಿಮಗೆ ನಿಮ್ಮ ಹತ್ರ ಇಪ್ಪತ್ತು ರೂಪಾಯಿ.
ಹಾ
ಹೌದು ಇಪ್ಪತ್ತು ರೂಪಾಯಿ.
ಒಂದೊಂದು ಕಡೆ ಪಲ್ಯ ಚಾರ್ಜ್ ಮಾಡ್ತಾರೆ ಉತ್ತರ ಕರ್ನಾಟಕ ಹೋಟ್ಲುಗಳಲ್ಲಿ,
ಹೌದು ಹೌದು, ಸಪ್ರೇಟಾಗಿ ನಾವು ಕೂಡ ಪಲ್ಯ
ಹಾ, ಸಪ್ರೇಟ್ ನಾವು ಕೊಡ್ತೀವಿ.
ಎಕ್ಸ್ಟ್ರಾ
ಕೊಡ್ತೀವಿ.
ಸಪ್ರೇಟಾಗಿ ಸಾಂಬಾರು ಎಕ್ಸ್ಟ್ರಾ ತಗೊಂಡ್ರೆ ಕೊಡ್ತೀವಿ ನಾವು.
ತಗೊಂಡ್ರೆ. <laughs> ಸರಿ, okay, thank you.
Okay madam, thank you.
ಮಜ್ಜಿಗೆ, ಸಾಂಬಾರು, ಉಪ್ಸಾರ. ಇದು ಉಪ್ಸಾರು ಡೈಲಿ ಸಿಗುತ್ತೆ.
ಹಾ, ಉಪ್ಸಾರು.
Daily ಸಿಗುತ್ತೆ.
ಹಾ, ಡೈಲಿ ಸಿಗುತ್ತೆ ಮಧ್ಯಾಹ್ನ ಟೈಮ್.
ಮುದ್ದೆ, ಓಕೆ.
ಎಣ್ಗಾಯಿ ಇದು.
ಎಣ್ಗಾಯಿ ಖಾಲಿ ಆದಂಗೆ ಖಾಲಿ ಆದಂಗೆ ಬರ್ತಿರುತ್ತಾ?
ಹೌದು, ಖಾಲಿ ಆದಂಗೆ ಖಾಲಿ ಆದಂಗೆ ರೆಡಿ ಆಯ್ತಾ ಇರುತ್ತೆ.
ಕಾಳು ಪಲ್ಯ,
ಕಾಳು ಇದು ಬೇಳೆ ಸಾಂಬಾರು, ದಾಲ್ ಥರ
ಅದು ರೈಸು.
ರೈಸ್.
ಸೊ ಇದೆಲ್ಲ ಉತ್ತರ ಕರ್ನಾಟಕ ಸೆಕ್ಷನು, ಇದೆಲ್ಲ ಮಂಡ್ಯ ಸ್ಟೈಲ್ ಸೆಕ್ಷನಾ?
ಇಲ್ಲಿ ನೋಡಿ ಚಪಾತಿ, ಜೋಳದ ರೊಟ್ಟಿ ಎಲ್ಲ ಇದೆ.
ಸರಿ.
ಜೋಳದ ಜೋಳದ ರೊಟ್ಟಿ ಇದೆ,
ಜೋಳದ ರೊಟ್ಟಿ, ಓಕೆ.
ಇದು ಚಪಾತಿ.
क्यों ज्यादा दे रहे हो पैसा?
ಚಪಾತಿ ಏನು ಡಿಫ್ರೆನ್ಸೇ ಗೊತ್ತಾಗಲ್ಲ ಜಾಸ್ತಿ.
ಡಿಫ್ರೆಂಟ್ ಅಂದ್ರೆ ಅದು ಅದಕ್ಕೂ ಎರಡು ಒಂದೇ ಥರ ಇರಲ್ಲ. ರಾಗಿ ರೊಟ್ಟಿ ಇದೆ,
ಇದು ರಾಗಿ ರೊಟ್ಟಿ, ಇದು ಅಕ್ಕಿ ರೊಟ್ಟಿ, ಮಸಾಲೆ ಅಕ್ಕಿ ರೊಟ್ಟಿ, ಮಸಾಲೆ ಅಕ್ಕಿ ರೊಟ್ಟಿ ಲೈವು.
ಅದು ಅಕ್ಕಿ ರೊಟ್ಟಿ. ಹೌದು, ಹೂವು ಕೊಟ್ಟಿಲ್ಲ ಅಂತ.
ಎರಡು ವರ್ಷದಿಂದ ನಡೆಸ್ತವ್ರೆ ಇವರು ಹೋಟ್ಲು. ನಾನು ನನ್ನ ಮನೆ ಇರೋದು ಕಲಾಸಿಪಾಳ್ಯ. ನಾನು ಅಲ್ಲಿಂದ ನನ್ನ ಮಕ್ಕಳನ್ನ ಇಲ್ಲಿ ಸ್ಕೂಲಲ್ಲಿ ಸೇರಿಸಿದ್ವಿ, ವಿಜಯಭಾರತಿ ಸ್ಕೂಲಲ್ಲಿ ಸೇರಿಸಿದ್ವಿ. ನಾನು ಡೈಲಿ ಅಲ್ಲಿ ಮನೆ ಊಟಕ್ಕಿಂತ ತುಂಬ ಚೆನ್ನಾಗಿರ್ತದೆ.
ಹ್ಞೂ
ನಾನು ಅಲ್ಲೆಲ್ಲ ತಿನ್ನಲ್ಲ, ಡೈರೆಕ್ಟಾಗಿ ಅಲ್ಲಿಂದ ಇಲ್ಲಿ ಕಲಾಸಿಪಾಳ್ಯದಿಂದ ಅಲ್ಲಿಂದ ಮಧ್ಯಾಹ್ನ ಊಟನೂ ತಿನ್ನಲ್ಲ. ನಾನು ಡೈರೆಕ್ಟಾಗಿ ಬಂದು ಇಲ್ಲೇ ತಿನ್ನೋದು.
ಇಲ್ಲಿ ಡೈಲಿ ಮಧ್ಯಾಹ್ನ ಊಟ ಇಲ್ಲೇ ನಿಮ್ಮದು?
ನಂದು ಡೈಲಿ ಎರಡು ವರ್ಷದಿಂದ ಇಲ್ಲೇ ತಿಂತಾಯಿದ್ದೀವಿ. ಇವ್ರು ಹೋಟ್ಲು ಯಾವಾಗ ಓಪನ್ ಆಯಿತೋ ಆವಾಗಿಂದ ಇವತ್ತು ಅವತ್ತು ಇವತ್ತುವರೆಗೂ ಇಲ್ಲೇ ತಿನ್ನೋದು.
ಓ
ಸಾಂಬಾರ್ ಹಾಕ್ಬೇಕು.
ಒಂದ್ ರೈಸು ನಮ್ಮ ಮನೆ ಹಿಂದ್ಗಡೆ ಸೈಟ್ ಐತೆ.
ಅಜ್ಜಿ, ನಿಮ್ದು ಯಾವೂರು?
ರಾಯಚೂರು.
ರಾಯಚೂರು.
ಹ್ಮ್.
ರಾಯಚೂರು ಹತ್ರ
ನಿಲಗಲ್.
ಯಾವುದು?
ನಿಲಗಲ್.
ಇಡಗಲ್ಲು.
ಊರ ಹೆಸರು ನಿಲಗಲ್.
ನೀವು ಅದೇ ಊರಾ?
ಹ್ಮ್, ನಾವಿಬ್ರು ತಾಯಿ ಮಗಳು.
ತಾಯಿ ಮಗ್ಳಾ?
ಹ್ಮ್.
ಇಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ?
ಎರಡು ವರ್ಷ ಎರಡು ವರ್ಷ ಆಯ್ತು.
ಎರಡು ವರ್ಷದಿಂದ. ಅಂದರೆ ಓಪನ್ ಆದಾಗಿಂದ ಇಲ್ಲಿ ಮಾಡ್ತಾ ಇದ್ದೀರಾ. ಓಕೆ. ಫುಲ್ಲು ರೊಟ್ಟಿ ಹಾಕೋ ಕೆಲಸ ನಿಮ್ಮದೇ?
ಹಾಂ, ರೊಟ್ಟಿ ಕೆಲಸ ನಮ್ಮದೇ.
<laughs>
ರೊಟ್ಟಿ, ಚಪಾತಿ. ಚಪಾತಿ ಒಂದು ನಮ್ಗೆ ಚಪಾತಿ ಬರಲ್ಲ.
ಅಕ್ಕಿ ರೊಟ್ಟಿ,
ಹಾಂ
ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಮಾಡ್ತೀನಿ.
ರಾಗಿ ರೊಟ್ಟಿ.
ಹ್ಞೂ
ರೊಟ್ಟಿ ಹೊಡಿತೀನಿ.
ಹೊಡಿತೀರಾ ಟಪ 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 ಅಂತ?
ಬೇರಂಗ ಅವ್ರು ಅಷ್ಟಕ್ಕೆ ಎಷ್ಟು ಬೇಕು ಅಷ್ಟು.
ಹೌದಾ?
ಹಾಂ.
ವರ್ಷಕ್ಕಾಗೋಷ್ಟು ನೀವು ಒಬ್ಬರೇ ಮಾಡೋದು? ಹ್ಞೂ.
ಇಲ್ಲ, ಊಟಕ್ಕೆ ಎಷ್ಟು ಖರ್ಚಾಗುತ್ತಲ್ಲ, ಊಟಕ್ಕೆ ಎಷ್ಟು ಖರ್ಚಾಗತ್ತೆ ಅಷ್ಟು. ಅವ್ರ ರೊಟ್ಟಿ ಮಾತ್ರ ಅವರೇ ಹೊಡಿಯೋದು. ರೊಟ್ಟಿ ಆ ಕಡಕ್ ರೊಟ್ಟಿ ಅಂತ ಬೇರೆ ಕಡೆಯಿಂದ.
ಇಲ್ಲಿ ಖಡಕ್ ರೊಟ್ಟಿ ಎಲ್ಲ ಮೇಲೆ ಇಟ್ಟಿದ್ದೀರಲ್ಲ, ಇವೆಲ್ಲ ಬೇರೆ ಕಡೆ ಅಂತ ತರ್ತೀರ. ಓಕೆ, ಇಲ್ಲಿ ನೀವು ಲೈವ್ ರೊಟ್ಟಿ ಎಲ್ಲ ನೀವೇ ಮಾಡೋದು.
ಹಾಂ, ನಾವೇ.
ಸೂಪರ್.
ಹಣ ಆಫೀಸ್.
ಎಷ್ಟು ರೊಟ್ಟಿ ಗುರು? ಖಡಕ್ ರೊಟ್ಟಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ, ಆಹಾ ಫುಲ್ಲು ಎಲ್ಲ ಎ ಟು ಝೆಡ್ ವೆರೈಟಿ ಸಿಗುತ್ತೆ ಇಲ್ಲಿ. ಜೊತೆಗೆ ಪಲ್ಯಗಳು ಮೂರ್ನಾಲ್ಕು ಥರ ವೆರೈಟಿ ಪಲ್ಯಗಳು, ಸೊಪ್ಪು, ಸೂಪರ್ ಅಲ್ಲ ಗುರು. ನಾನಂತೂ ಮೂರು ರೊಟ್ಟಿ ತಗೊಂಡಿದ್ದೀನಿ. ಇದು ಜೋಳದ ರೊಟ್ಟಿ, ಇದು ಬಂದು ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಇದು ಎಣ್ಗಾಯಿ, ಕಾಳು ಪಲ್ಯ, ಸೊಪ್ಪು ಪಲ್ಯ. ಮೂರು ಥರದಕ್ಕೆ ಮೂರು ಪಲ್ಯ ಕೊಟ್ಟಿದ್ದಾರೆ. ಮೂರು ಪಲ್ಯನೂ ಫ್ರೀ. ಇಪ್ಪತ್ತು ರೂಪಾಯಿ ಒಂದೊಂದು ರೊಟ್ಟಿ, ಯಾವ್ದಾರ ತಗೊಳ್ಳಿ ನೀವು. ಬಟ್ ದೊಡ್ಡ ದೊಡ್ಡದಾಗಿದೆ. ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎರಡು ದೊಡ್ಡ ದೊಡ್ಡದಾಗಿದ್ದಾವೆ. ಅಕ್ಕಿ ರೊಟ್ಟಿ ಹಾಕೋದಕ್ಕೆ ಉತ್ತರ ಕರ್ನಾಟಕದಿಂದ ಪರ್ಮನೆಂಟಾಗಿ ತಂದು ಇಟ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ. ಒಂದು ಅಮ್ಮ ಮಗಳನ್ನ ಆರಾಮಾಗಿ ಅವರೇನೆ ಮಾಡ್ತಾ ಇರ್ತಾರೆ, ಖಾಲಿ ಆಗ್ತಾ ಇರುತ್ತೆ. ಆ್ಯಕ್ಚುಲಿ ನಾನು ಇಲ್ಲಿ ರೆಗ್ಯುಲರ್ ರೊಟ್ಟಿ ಮನೆಗೆ ನಾನು ಸ್ಟಾರ್ಟಿಂಗಲ್ಲಿ ಒಂದು ಎರಡು ವರ್ಷ ಹಿಂದೆನೇ ಬಂದಿದ್ದೆ, ಟ್ರೈ ಮಾಡೋಣ ಅಂತ. ಚೆನ್ನಾಗಿತ್ತು, ವಿಡಿಯೋ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಅವಾಗವಾಗ ಬರ್ತಾ ಇರ್ತೀನಿ ನಾನು ಇಲ್ಲಿ, ತಿನ್ಕೊಂಡು ಹೋಗ್ತೀನಿ. ಉಪ್ಸಾರು ಮುದ್ದೆನೂ ಸಿಗುತ್ತೆ, ಮಂಡ್ಯ ಸ್ಟೈಲ್ ಊಟ ನಿಮಗೆ, ಉತ್ತರ ಕರ್ನಾಟಕ ಊಟ ಎರಡೂ ಸಿಗುತ್ತೆ, ಎರಡೂ ಟ್ರೈ ಮಾಡ್ಬೋದು. ನಾನು ಅವಾಗವಾಗ ಬಂದರೆ ಮುದ್ದೆ ಉಪ್ಸಾರು ತಿಂತೀನಿ, ಒಂದೊಂದು ಟೈಮು ಅನ್ನ ಸಾಂಬಾರು ತಿಂತೀನಿ, ಒಂದೊಂದು ಟೈಮು ರೊಟ್ಟಿ ತೊಗೊಂಡು ತಿಂತೀನಿ. ಯಾವಾಗ ಏನು ತಿನ್ಬೇಕು ಅನ್ಸುತ್ತೋ ಅವಾಗ ತಿಂತಾ ಇರೋದು ಅಷ್ಟೇ. ಹ್ಞೂ ನನ್ನ ಫೇವ್ರೇಟು ಮುದ್ದೆ ಉಪ್ಸಾರು ಜಾಸ್ತಿ. ಆಮೇಲೆ ಅದು ಬಿಟ್ಟರೆ ಈ ಜೋಳದ ರೊಟ್ಟಿ, ಖಡಕ್ ರೊಟ್ಟಿಗಿನ ನನಗೆ ಈ ಥರ ರೊಟ್ಟಿ ಜಾಸ್ತಿ ಇಷ್ಟ. ಸ್ವಲ್ಪ ಸಾಫ್ಟ್ ಆಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಗುರು ಅಕ್ಕಿ ರೊಟ್ಟಿ. ಇದಕ್ಕೆ ನಿಮಗೆ ಸೊಪ್ಪೆಲ್ಲ ಹಾಕಿರ್ತಾರೆ, ಸಬ್ಸಿಗೆ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಅಂತಿರಲ್ಲ, ಆ ಥರ ಸೊಪ್ಪೆಲ್ಲ ಹಾಕಿರ್ತಾರೆ. ತೆಳ್ಳಗೆ ಮಾಡಿರ್ತಾರೆ, ದಪ್ಪ ಇರಲ್ಲ. ತೆಳ್ಳಗೆ ಮಾಡಿರುವಂಥ ಅಕ್ಕಿ ರೊಟ್ಟಿನ ಎತ್ಕೊಂಡು ಈ ಥರ ಪಲ್ಯಗಳಲ್ಲಿ ತಿಂತಿದ್ರೆ ಒಂದು ರೊಟ್ಟಿ ಯಾವ ಮೂಲೆಗೂ ಆಗಲ್ಲ. ಒಂದು ಎರಡು ಮೂರು ಸಾಕಾಗೋದೇ ಇಲ್ಲ, ನಾಲ್ಕೈದು ಆರಾಮಾಗಿ ತಿನ್ಬೋದು ಗುರು ಈ ಥರ ಅಕ್ಕಿ ರೊಟ್ಟಿನ. ಚೆನ್ನಾಗಿದೆ, ಕೆಳಗಿರೋದಕ್ಕೂ ಅದಕ್ಕೂ ಪಲ್ಯಗೆ ಮಜವಾಗಿರುತ್ತೆ. ಆಮೇಲೆ ರಾಗಿ ರೊಟ್ಟಿ ತುಂಬ ಜನ ತಿನ್ನಲ್ಲ, ಯಾಕೆ ಅಂದರೆ ಮನೆಗಳಲ್ಲಿ ಮಾಡಿದ್ರೆ ತೆಳ್ಳಗೆ ಮಾಡೋಕ್ಕೆ ಬರಲ್ಲ. ಇವ್ರು ಅದು ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ, ತೆಳ್ಳಗೆ ತುಂಬ ತಿನ್ನಾಗಿರುತ್ತೆ. ಮನೇಲಾದ್ರೆ ದಪ್ಪ ದಪ್ಪ ಮಾಡ್ತಾರೆ, ಅಗಿಯೋಕ್ಕಾಗಲ್ಲ, ಅಲ್ಲಿಗೆಲ್ಲ ಸಿಗಾಕೊಳ್ಳೋದೆ. ಒಂದೊಂದು ಟೈಮ್ ಒಂದೊಂದು ಟೈಮ್ ಒಂಥರ ತಿನ್ನೋದಕ್ಕೆ ಮನಸ್ಸಾಗೋದಿಲ್ಲ. ಬಟ್ ಇಲ್ಲಿ ಇಲ್ಲಿ ಸಿಗೋ ರೊಟ್ಟಿಗಳೆಲ್ಲ ತುಂಬ ತೆಳ್ಳಗಿರುತ್ತೆ. ನೀವು ನೀವು ಅಕ್ಕಿ ರೊಟ್ಟಿ ಎಷ್ಟು ತೆಳ್ಳಗಿರುತ್ತೋ ರಾಗಿ ರೊಟ್ಟಿನೂ ಅಷ್ಟೇ ತೆಳ್ಳಗಿರುತ್ತೆ. ತಿನ್ನೋದಕ್ಕೆ ಮಾತ್ರ ಹ್ಞೂ ಸಖತ್ತಾಗಿರುತ್ತೆ. ಪಲ್ಯ ವೆರೈಟಿನೂ ಅಷ್ಟೇ ರುಚಿ ರುಚಿಯಾಗಿದೆ. ಎಣ್ಗಾಯಿನೂ ಅಷ್ಟೇ, ಉಚ್ಚಳೆಲ್ಲ ಹಾಕಿರ್ತಾರೆ, ಮಜವಾಗಿರುತ್ತೆ. ನೀವು ಕಾಳು ಅಷ್ಟೇ ಚೆನ್ನಾಗಿದೆ. ರೊಟ್ಟಿ ಮನೆ ಅಂತ ಮಧ್ಯಾಹ್ನ ಆದರೆ ಸಾಕು, ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ನಾಲ್ಕು ಗಂಟೆ ಬಂದು ನೀವು ಇದೇ ಥರ ಜನ ಇರ್ತಾರೆ. ಫುಲ್ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆದರೆ ಹತ್ತು ಗಂಟೆ ರಾತ್ರಿವರೆಗೂ ನಡೀತಾನೆ ಇರುತ್ತೆ. ರೆಗ್ಯುಲರ್ ಆಗಿ ನಡೀತಿರುತ್ತೆ, ಸ್ಟಾಪ್ ಎಲ್ಲ ಇಲ್ಲ. ರೆಗ್ಯುಲರ್ ಆಗಿ ಅವರು ಮಾಡ್ತಾನೆ ಇರ್ತಾರೆ, ಜನ ಬಂದು ತಿಂತಾನೆ ಇರ್ತಾರೆ. ಮಜವಾಗಿರುತ್ತೆ. Girinagar B D B D A park ಇದ್ದೀರಾ, ಅದರಿಂದ ಡೌನು ನೈರಾ ಪೆಟ್ರೋಲ್ ಬಂಕ್ ಕಡೆಗೆ ಹೋಗ್ತಿದ್ರೆ ಗಣೇಶ ಹೋಳಿಗೆ ಮನೆ ಅಂತ ಏನೋ ಇದೆ ಇಲ್ಲಿ, ಅದ್ರ ಪಕ್ಕದಲ್ಲೇ ಇರುವಂಥದ್ದು. ನೋಡಿ, ಮನೆ ರೊಟ್ಟಿ, ಮನೆ ರೊಟ್ಟಿ ಹಾಂ ಗಣೇಶ್ ಜೋಳದ ರೊಟ್ಟಿ ಅಂದ್ಬಿಟ್ಟು ಹೋಟ್ಲ್ ಹೆಸರು. ಬಟ್ ಮನೆ ರೊಟ್ಟಿ ಅಂತ ಅವ್ರು ಹೇಳಿದ್ರು ಹೋಟ್ಲ್ ಹೆಸರು ಕೇಳಿದ್ಕೆ. ಹ್ಞೂ ಚೆನ್ನಾಗಿದೆ, ಹೆಲ್ತಿ ಫುಡ್ಡು. ಇಪ್ಪತ್ತು ರೂಪಾಯಿಗೆ ಒಂದು ರೊಟ್ಟಿ ಕೊಟ್ಟು ಒಂದು ಪಲ್ಯ ಕೊಡ್ತಾರೆ. ಸುತ್ತ ಬಂದ ಬಂದರೆ ಪ್ಲ್ಯಾನ್ ಮಾಡಿ, ಈ ಥರ ವೆಜ್ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ. ನಾನ್ ವೆಜ್ ಹಾಕ್ತೀಯಾ ವೆಜ್ಜೇ ಹಾಕಲ್ಲ ಅಂತಿದ್ರಲ್ಲ, ಹಾಕಿದ್ದೀನಿ. ಚೆನ್ನಾಗಿ ನೋಡ್ಬಿಟ್ಟು ಬನ್ನಿ, ತಿನ್ನಿ. ಬಾಯ್.